ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಶುಕ್ರವಾರ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಇವತ್ತಿನ ಅಡುಗೆ ಎಲ್ಲ ಪೂರ್ತಿಯಾಗಿ ನಾನೇ ಮಾಡಿದ್ದೀನಿ ಇವತ್ತು. ಹಾಗೆ ಅದರ ಜೊತೆಗೆ ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನೂ ಸಹ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನು ಇಲ್ಲಿ ಶುಕ್ರವಾರ ಬೆಳಗ್ಗೆ ಮನೆ ಹತ್ರನೇ ಸೊಪ್ಪು ಬಂದಿರುತ್ತೆ. ಹಾಗಾಗಿ ನಮ್ಮಮ್ಮ ಇಲ್ಲಿ ಸೊಪ್ಪನ್ನ ತೊಗೊಂಡಿದ್ದಾರೆ. ಒಂದು ಸ್ವಲ್ಪ ಹಪ್ಪಳ ಮಾಡಬೇಕು ಅಂತ ಹೇಳಿದ್ದಲ್ವ, ಹಾಗಾಗಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಬೇಕಾಗಿತ್ತು. ಹಾಗೆ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಂತ ನಾನು ಮೆಂತ್ಯ ಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದೆಲ್ಲ ಒಂದೇ ಹತ್ರ ಸಿಕ್ತು ಅಂತ ಎಲ್ಲ ಸೊಪ್ಪನ್ನು ಸಹ ಇಲ್ಲಿ ತೊಗೊಂಡಿದ್ದೀನಿ. ತೊಗೊಂಡಿರೋಂತಹ ಸೊಪ್ಪನ್ನ ಇಲ್ಲಿ ನೀಟಾಗಿ ಬಿಡಿಸಿಟ್ಕೊತ ಇದ್ದೀನಿ, ಅಂದರೆ ಮೆಂತ್ಯ ಭಾತ್ ಮಾಡೋದಕ್ಕೆ. ಹಾಗೆ ಇವತ್ತು ರಾಗಿ ಮುದ್ದೆ ಹಾಗೆ ಬಸ್ಸಾರು ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮಮ್ಮಂಗೆ ಅದೆಲ್ಲ ಮಾಡೋದಕ್ಕೆ ಬರಲ್ಲ ಅಲ್ವಾ, ಹಾಗಾಗಿ ಇವತ್ತು ನಾನೇ ಮಾಡಿ ಅವ್ರಿಗೆ ತಿನ್ನಿಸಿದ್ರೆ ಆಯಿತು ಅಂತ ಇಲ್ಲಿ ಅದಕ್ಕೆಲ್ಲ ಸೊಪ್ಪನ್ನು ಸಹ ತೊಗೊಂಡಿದ್ದೆ. ಎಲ್ಲ ಸೊಪ್ಪನ್ನು ಒಂದೇ ಸರಿ ಇಲ್ಲಿ ಬಿಡಿಸ್ಕೊಂಡ್ಬಿಟ್ರೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಆ ಕೆಲಸನ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಹಾಗೆ ನನಗೆ ಬೆಳಗ್ಗೆ ಮೆಂತ್ಯ ಭಾತ್ ಮಾಡೋದಕ್ಕೆ ನಮ್ಮಪ್ಪ ಇಲ್ಲಿ ಒಂದು ಸೈಡು ಈರುಳ್ಳಿ ಹಾಗೆ ಟೊಮೆಟೊ ಅದೇನು ಬೇಕು ನೋಡಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಅಂದರೆ ನಾನಿಲ್ಲಿ ಸೊಪ್ಪು ಬಿಡಿಸ್ತಾ ಇದ್ದೀನಲ್ವ, ಹಾಗಾಗಿ ನಮ್ಮಪ್ಪ ಆ ಕೆಲಸ ನನಗೆ ಮಾಡಿಕೊಡ್ತಾಯಿದ್ದಾರೆ. ಇನ್ನು ಸೊಪ್ಪೆಲ್ಲ ಬಿಡಿಸ್ಕೊಂಡಿದ್ದಾದ ನಂತರ ಇಲ್ಲಿ ಮೊದಲಿಗೆ ಮೆಂತ್ಯ ಭಾತಿಗೆ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಮೆಂತ್ಯ ಭಾತನ್ನ ರೆಡಿ ಮಾಡ್ಕೊತಿದ್ದೀನಿ. ಆಲ್ರೆಡಿ ಈ ರೆಸಿಪಿನ ನಾನು ಶೇರ್ ಮಾಡಿರೋದ್ರಿಂದ ಇದು ಯಾವುದೂ ರೆಸಿಪಿನ ನಾನು ಇವತ್ತು ಶೇರ್ ಮಾಡ್ತಾಯಿಲ್ಲ. ಇನ್ನು ನಮ್ಮ ಮನೇಲಿ ನಮ್ಮಮ್ಮ ಹೇಗೆ ಅಂದರೆ ಈ ಥರ ಮೆಂತ್ಯ ಭಾತು, ಟೊಮೆಟೊ ಭಾತು ಅದೇ ಯಾವುದೂ ಮಾಡೋದಕ್ಕೆ ಹೋಗಲ್ಲ. ಅವ್ರು ಮಾಡಿದರೆ ಪಲಾವ್ನ ಒಂದ್ಸರಿ ಕಲಿಸ್ಕೊಟ್ಟಿದ್ದೆ, ಅದನ್ನು ಮಾಡ್ತಾ ಇರ್ತಾರಂತೆ ಆವಾಗವಾಗ. ಹಾಗಾಗಿ ನಾನೇ ಬಂದಾಗಲೇ ಈ ಥರ ಮೆಂತ್ಯ ಭಾತಾಯಿತು, ಹಾಗೆ ಟೊಮೆಟೊ ಭಾತು, ಬಿಸಿಬೇಳೆ ಭಾತು ಈ ಥರದ ರೆಸಿಪಿಗಳ ನಾನಿಲ್ಲಿ ಮಾಡ್ತೀನಿ. ಅಂದರೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಅವ್ರಿಗೂ ಯಾವಾಗಲೂ ರೊಟ್ಟಿ ತಿಂದು ತಿಂದು ಬೇಜಾರಾಗಿರ್ತಾರಲ್ವ, ನಾನು ಬಂದಾಗಲಾದರೂ ಈ ಥರ ಅವ್ರಿಗೆ ಮಾಡಿಕೊಟ್ರೆ ಆಯಿತು ಅಂತ ಮಾಡಿಕೊಡ್ತಾಯಿದ್ದೀನಿ. ಹಾಗಾಗಿ ಇವತ್ತು ನಮ್ಮಮ್ಮ ಅಡುಗೆ ಮನೆ ಇನ್ಚಾರ್ಜ್ ನೀನೇ ತೊಗೊಂಬಿಡಮ್ಮ ಬೆಳಗ್ಗೆ, ಹಾಗೆ ಮಧ್ಯಾಹ್ನಕ್ಕೆ ಏನು ಬೇಕು ನೋಡಿ ಅದನ್ನು ನೀನೇ ಮಾಡು ಅಂತ ಅಂದರು. ಹಾಗಾಗಿ ಇವತ್ತಿಲ್ಲಿ ನಾನೇ ಅಡುಗೆನೂ ಸಹ ಮಾಡ್ತಿದ್ದೀನಿ ಮಧ್ಯಾಹ್ನಕ್ಕೆ. ಇನ್ನು ಇಲ್ಲಿಯೂ ಅಷ್ಟೇ ಬೆಳಗಿನ ಬ್ರೇಕ್ಫಾಸ್ಟ್ ಒಂದು ಸ್ವಲ್ಪ ಲೇಟಾಗಿಯೇ ಮಾಡ್ತೀವಿ, ಅಂದರೆ 10, 10:30ನೇ ಆಗಿಬಿಡುತ್ತೆ ಬೆಳಗಿನ ಬ್ರೇಕ್ಫಾಸ್ಟು. ಹಾಗಾಗಿ ಇಲ್ಲಿ 9:30 ಹಂಗೆ ನಾನಿಲ್ಲಿ ಮೆಂತ್ಯ ಭಾತ್ಗೆ ರೆಡಿ ಮಾಡ್ಕೊತ ಇದ್ದೀನಿ. ಇದೇನು ಒಗ್ಗರಣೆ ಹಾಕ್ಬಿಟ್ಟು ಒಂದು 3 ವಿಜಲ್ ಬಂದುಬಿಟ್ರೆ ಬೇಗನೆ ಆಗಿಬಿಟ್ಟಿರುತ್ತೆ, ಒಂದು ಅರ್ಧ ಗಂಟೆ ಆದರೆ ಸಾಕಾಗುತ್ತೆ ಅಲ್ವಾ. ಹಾಗಾಗಿ ಲೇಟಾಗಿಯೇ ಇಲ್ಲಿ ಮೆಂತ್ಯ ಭಾತನ್ನ ಮಾಡ್ತಾಯಿದ್ದೀನಿ. ಅದಲ್ಲದೆ ಈ ಥರ ಮೆಂತ್ಯ ಭಾತೆಲ್ಲ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗ ತಿಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಲೇಟಾಗಿಯೇ ಇಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಇನ್ನು ಮೆಂತ್ಯ ಬಾತೆಲ್ಲ ರೆಡಿ ಆದ ನಂತರ ನಾನು ಸಹ ಸ್ನಾನನೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಬ್ರೇಕ್ಫಾಸ್ಟ್ನು ಸಹ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಬ್ರೇಕ್ಫಾಸ್ಟ್ ಮಾಡಿರೋದೇ ಲೇಟ್ ಅಲ್ವಾ, ಹಿಂದೆ ಅಡುಗೆ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ಇರೋಂತಹ ಟೈಮಲ್ಲಿ ಅಡುಗೆನೂ ಆಗಿಬಿಡುತ್ತೆ. ಹಾಗೆ ಬಿಸಿಲಿರೋದ್ರಿಂದ ಜಾಸ್ತಿ ಹೊತ್ತು ಅಡುಗೆ ಮನೇಲಿ ಇರೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಆದ ತಕ್ಷಣ ಇಲ್ಲಿ ಅಡುಗೆನೂ ಸಹ ಮುಗಿಸ್ಕೊತಾ ಇದ್ದೀನಿ. ನಾನು ನಿಮ್ಗೆ ಯಾವಾಗಲೇ ಹೇಳ್ದಂಗೆ ನಾನು ಇವತ್ತು ಬಸ್ಸಾರು ಹಾಗೆ ಮುದ್ದೆ ಪಲ್ಯನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮಗೆ ಈ ಥರ ಅಡುಗೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಮುದ್ದೆ ಅವ್ರು ಜಾಸ್ತಿ ಮಾಡೋದಿಲ್ಲ, ಇಲ್ಲಿ ಮಾಡಿದ್ರೂ ಬೇಳೆ ಸಾಂಬಾರು ಈ ಥರ ಮಾಡ್ತಾರೆ. ಈ ಥರ ಬಸ್ಸಾರು ಹಾಗೆ ಇದ್ಕಿದ ಬೇಳೆ ಸಾಂಬಾರು ಅದು ಯಾವುದೂ ಮಾಡೋದಕ್ಕೆ ಹೋಗಲ್ಲ, ಹಾಗೆ ಅವ್ರಿಗೆ ಬರೋದು ಇಲ್ಲ. ಹಾಗಾಗಿ ನಾನು ಬಂದಾಗಲೇ ಈ ಥರ ಅಡುಗೆಗಳನ್ನ ಮಾಡಿ ತಿನ್ನಿಸ್ಬೇಕಾಗುತ್ತೆ, ಇಲ್ಲ ಅವರು ನನ್ನ ಹತ್ರ ಬಂದಾಗ ಮಾಡಿರ್ತೀನಿ. ಹಾಗೆ ನಾನು ಸುಮಾರು ದಿನವೇ ಆಗಿತ್ತು ಬಸ್ಸಾರನ್ನ ತಿಂದಿರಲಿಲ್ಲ, ಹಾಗಾಗಿ ಇವತ್ತು ಮಾಡಿದರೆ ಆಯಿತು, ಹೇಗಿದ್ರು ಫ್ರೆಶ್ ಆಗಿರುವಂತಹ ಸೊಪ್ಪು ಸಿಕ್ಕಿತ್ತಲ್ವ, ಸೊಪ್ಪು ಹಾಕಿಬಿಟ್ಟು ಬಸ್ಸಾರು ಮಾಡೋಣ ಅಂತೇಳಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಈ ರೆಸಿಪಿನೂ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಇದನ್ನು ಸಹ ನಾನಿಲ್ಲಿ ಶೂಟ್ ಮಾಡೋದಕ್ಕೇನು ಹೋಗಲಿಲ್ಲ. ಇನ್ ಕೇಸ್ ಈ ಬಸ್ಸಾರು ರೆಸಿಪಿ ನಿಮಗೇನಾದರೂ ಬೇಕಾದರೆ ನನ್ನ ಚಾನಲಲ್ಲಿದೆ, ಒಂದು ಸರಿ ನಿಮಗೇನಾದರೂ ಆ ರೆಸಿಪಿ ಬೇಕಾದರೆ ಹೋಗ್ಬಿಟ್ಟು ನೀವು ನೋಡ್ಕೊಂಬರ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಬಸ್ಸಾರು ಮಾತ್ರ, ರುಚಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಾಡುವಾಗಲೂ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅದರ ಘಮ ಮಾತ್ರ. ನಮ್ಮ ಮನೇಲಿ ನಾನು ಮಾಡುವಂತಹ ಬಸ್ಸಾರು ತುಂಬಾ ಇಷ್ಟಪಟ್ಟು ಈ ಬಸ್ಸಾರನ್ನ ತಿಂತಾರೆ. ಹಾಗೆ ಅವತ್ತಿನ ಬಸ್ಸಾರನ್ನು ಅವತ್ತೇ ಖಾಲಿ ಮಾಡಿಬಿಡ್ತೀವಿ ನಾವು, ಅಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಹಾಗೆ ಹೆಸರು ಕಾಳು ಸಹ ಬೇಯೋದಕ್ಕೆ ಹಾಕಿದ್ದೆ. ಇನ್ನು ಇಲ್ಲಿ ಹೆಸರು ಕಾಳು ಸಹ ಬೆಂದ್ಕೊಂಡಿತ್ತು. ನಾನು ಬೇಗ ಬೇಗ ಅಡುಗೆ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಷಲ್ನ ಮೇಲ್ಗಡೆ ಪ್ರೆಷರೆಲ್ಲ ತೆಗೆದ್ಬಿಟ್ಟು ಓಪನ್ ಮಾಡಿದ ತಕ್ಷಣವೇ ಅದ್ರದ್ದು ಹಬೆ ನನ್ನ ಕೈಗೆ ಬಡಿದ್ಬಿಡ್ತು. ಅಪ್ಪ ಎಷ್ಟು ನೋವಾಗುತ್ತೆ ಅಂದರೆ, ಅರ್ಜೆಂಟಲ್ಲಿ ನಾವೇನಾದರೂ ಮಾಡಬೇಕಾದ್ರೆ ಈ ಥರ ಆಗೇ ಆಗುತ್ತೆ ಅಲ್ವಾ. ಇವತ್ತು ಅದೇ ಥರ ನನಗೂ ಸಹ ಆಯಿತು. ಅಂದರೆ ಅರ್ಜೆಂಟ್ ಅಂತ ಏನಿರಲಿಲ್ಲ ನನಗೆ, ನಿಧಾನಕ್ಕೇ ಮಾಡ್ಕೋಬೋದಾಗಿತ್ತು. ಆದರೆ ಬಿಸಿಲು ಆಗ್ಬಿಡುತ್ತಲ್ವ, ಬೇಗನೆ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಅರ್ಜೆಂಟ್ ಮಾಡಿರೋದಕ್ಕೆ ಇವತ್ತೊಂಚೂರು ಕೈನ ಸುಟ್ಕೊಳ್ಳೋ ಥರ ಆಗೋಯಿತು. ಇನ್ನು ಅದಾದ ನಂತರ ಇಲ್ಲಿ ಮಸಾಲೆನೂ ಸಹ ರುಬ್ಕೋಬೇಕಾಗಿತ್ತಲ್ವ, ಹಾಗಾಗಿ ಕಾಯಿನ ಒಡೆದ್ಬಿಟ್ಟು ಕಾಯಿನ ತುರಿತಾ ಇದ್ದೀನಿ. ಈ ಬಸ್ಸಾರಿಗೆ ಕಾಯಿ ಹಾಕಿದರೆ ರುಚಿಯಾಗಿರುತ್ತಲ್ವ, ಹಾಗಾಗಿ ನಿಮ್ಮ ಮನೇಲಿ ನೀವು ಯಾವ ಥರ ಬಸ್ಸಾರು ಮಾಡ್ತೀರಾ ಅಥವಾ ಈ ಥರ ಸಾಂಬಾರು ಗೊತ್ತಿದೆಯೋ ಗೊತ್ತಿಲ್ವೋ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅಂದರೆ ಈ ಮಂಡ್ಯ ಕಡೆ ಎಲ್ಲ ತುಂಬಾ ಫೇಮಸ್ ಈ ಸಾಂಬಾರು, ಬೆಂಗಳೂರಲ್ಲೂ ಸಹ ತುಂಬಾ ಫೇಮಸ್ ಆಗಿರುತ್ತೆ ಈ ಸಾಂಬಾರು. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಏನಿದೆ ಅಲ್ವ, ಅವ್ರಿಗೆ ಯಾರಿಗೂ ಈ ಥರ ಸಾಂಬಾರುಗಳು ಗೊತ್ತೇ ಇರೋದಿಲ್ಲ. ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ ನಾನು. ಹಾಗೆ ಯಾರಾದರೂ ನಮ್ಮ ಉತ್ತರ ಕರ್ನಾಟಕದವ್ರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮಾಡುವಂತಹ ರೆಸಿಪಿಗಳು ನಿಮಗೇನಾದರೂ ಇಷ್ಟ ಆಗ್ತಾ ಇದೆಯಾ ಅನ್ನೋದನ್ನು ಸಹ ನನಗೆ ತಿಳಿಸಿ. ಹಾಗೆ ಇನ್ನು ಇಲ್ಲಿ ಸಾಂಬಾರಿಗೆಲ್ಲ ರುಬ್ಬಿದಾಯಿತು. ಇನ್ನು ಒಗ್ಗರಣೆಯನ್ನು ಸಹ ಮಾಡ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ನಾನಿನ್ನು ಕಾಳುಗಳೆಲ್ಲ ಬಸ್ದಿಟ್ಟಿದ್ದೆ ಅಲ್ವ, ಅದನ್ನು ಸಹ ಇಲ್ಲಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಾಡೋಷ್ಟರಲ್ಲೇ ಟೈಮು 11:30 ಆಗಿತ್ತು. ಇನ್ನು ಮುದ್ದೆ ಒಂದಿತ್ತಲ್ವ, ಅದನ್ನು ಬಿಸಿ ಬಿಸಿಯಾಗಿ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಬರೀ ಪಲ್ಯ, ಸಾಂಬಾರು, ಅನ್ನ ಅಷ್ಟೇ ಮಾಡಿಟ್ಟಿದ್ದೆ. ಇನ್ನು ಮಧ್ಯಾಹ್ನ 12:30 1 ಗಂಟೆ ಮೇಲೆ ಮುದ್ದೆನ ಮಾಡಿದ್ರಾಯಿತು ಅಂತ ಆ ಕೆಲಸನ ಒಂದು ಸ್ವಲ್ಪ ಲೇಟಾಗಿಯೇ ಮಾಡ್ಕೊತಿದ್ದೀನಿ. ನನಗೆ ಬಸ್ಸಾರು ಮಾಡಿದಾಗ ಈ ಥರ ಸೈಡಿಗೆ ಅದ್ರದ್ದು ಪಲ್ಯ ಇರುತ್ತಲ್ವ, ಅದು ಪಲ್ಯ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಊಟದ ಜೊತೆಗೆ ಅಲ್ಲದೇ ಒಂದು ಬೌಲಲ್ಲಿ ಹಾಕ್ಕೊಂಡು ತಿಂತಾ ಇರ್ತೀನಿ. ಹಾಗಾಗಿ ನಾನು ಇಲ್ಲೊಂದು ಸ್ವಲ್ಪ ಪಲ್ಯನ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ. ನನ್ನ ಮಕ್ಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಸಾಂಬಾರ್ಕಿನ್ನ ಈ ಥರ ಪಲ್ಯ ಇದ್ದರೆ ತುಂಬಾ ಇಷ್ಟಪಡ್ತಾರೆ ಅವರು. ಹಾಗಾಗಿ ಯಾವಾಗಲೂ ನಾನು ಏನಾದರೂ ಬಸ್ಸಾರು ಅಥವಾ ಏನಾದರೂ ಕಾಳು ಪಲ್ಯ ಅದೇನಾದರೂ ಮಾಡಿದರೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ನಮ್ಮ ಮನೇಲಿ ನಾನು. ಇನ್ನು ಪಲ್ಯನೂ ಸಹ ರೆಡಿನೇ ಆಗೋಯಿತು. ಇನ್ನು ಮಧ್ಯಾಹ್ನ 12:30 1 ಗಂಟೆ ಮೇಲೆ ಇಲ್ಲಿ ಮುದ್ದೆನೇ ಮಾಡೋದಕ್ಕೆ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ವಿಂಡೋದಲ್ಲಿ ಬಿಸಿಲು ಯಾವ ಥರ ಇದೆ ಅಂತೇಳ್ಬಿಟ್ಟು.
ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಬಿಸಿಲಿದೆ ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ಬಿಸಿಲಲ್ಲಿ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಬೇಕು ಅಂದರೆ ಅಬ್ಬಾ ಸಿಕ್ಕಾಪಟ್ಟೆ ಬೇಜಾರಾಗಿಬಿಡುತ್ತೆ. ಹಾಗಾಗಿ ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ಬೆಳಗ್ಗೆನೇ ಎಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡ್ಬಿಡ್ತಾರೆ. ಇನ್ನು ಸಂಜೆಗೆ ಒಂದು ಸ್ವಲ್ಪ ರೈಸು ಅಥವಾ ಏನಾದರೂ ಸಾಂಬಾರು ಮಾಡಿದಿದ್ರೆ ಆ ಕೆಲಸ ಮಾತ್ರ ಇಟ್ಕೊಂಡಿರ್ತಾರೆ ಅಷ್ಟೇ. ಇನ್ನು ಮುದ್ದೆನೂ ಸಹ ಮಾಡಿದ್ದಾಯಿತು. ಇನ್ನು ಇಲ್ಲಿ ಬಿಸಿ ಬಿಸಿಯಾಗಿ ಮುದ್ದೆನೂ ಸಹ ನಮ್ಮ ಅಪ್ಪಂಗೆ ನಮಗೆ ಎಲ್ಲ ಮುದ್ದೆನ ಕಟ್ಟಿ ಇಡ್ತಾಯಿದ್ದೀನಿ. ಇನ್ನು ಇವತ್ತಿನ ಅಡುಗೆಗಳು ನೋಡಿ ಏನೇನು ಮಾಡಿದ್ದೀನಿ ಅಂತ. ಬಿಸಿ ಮುದ್ದೆ ಹಾಗೆ ಹೆಸರು ಕಾಳು ಸೊಪ್ಪನ್ನ ಹಾಕಿಬಿಟ್ಟು ಪಲ್ಯನೂ ಸಹ ಮಾಡಿದ್ದೀನಿ. ಅದ್ರ ಜೊತೆಗೆ ಬಸ್ಸಾರು ಅಂತ ಹೇಳಿದ್ನಲ್ವ, ಬಸ್ಸಾರು ಸಹ ಮಾಡಿದ್ದೀನಿ. ನೋಡ್ತಾ ಇದ್ದರೆ ಈ ಪಲ್ಯನ ಯಾವಾಗ ತಿನ್ನಲಿ ಅಂತ ಅನ್ನಿಸ್ತಾಯಿತ್ತು. ಈ ಥರ ಏನಾದರೂ ಅಡುಗೆ ಮಾಡಿದಾಗ ಹೊಟ್ಟೆ ತುಂಬಾ ಹಸಿತಾ ಇರುತ್ತೆ ಅಲ್ವಾ, ಅದರಲ್ಲೂ ನಮ್ಮ ಫೇವ್ರೇಟ್ ಅಡುಗೆ ಮಾಡಿದಾಗ ಮಾತ್ರ ಯಾವಾಗ ಮಧ್ಯಾಹ್ನ ಆಗುತ್ತೋ ಯಾವಾಗ ಊಟ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಇವತ್ತು ಅದೇ ಥರನೇ ಆಗ್ತಾಯಿತ್ತು. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಕ್ಲೀನಿಂಗು ಹಾಗೆ ಪಾತ್ರೆ ತೊಳೆಯೋದು ಅದೆಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಸಂಜೆಯಿಂದ ನಾನಿಲ್ಲಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬಂದಮೇಲೆ ಸ್ನ್ಯಾಕ್ಸ್ ಅನ್ನೋದೇ ಮರ್ತು ಬಿಟ್ಟಿದ್ದೀನಿ ನಾನಂತೂ. ಹಾಗಾಗಿ ಇವತ್ತೇನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ನ್ಯಾಕ್ಸಿಗೆ ಈರುಳ್ಳಿದೆಲ್ಲ ಬೇಕಾಗಿತ್ತು, ಅದನ್ನು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳಿದ್ರೆ ಏನು ಸ್ನ್ಯಾಕ್ಸ್ ಮಾಡೋದು ಏನು ಬಿಡೋದು ಅಂತಲೇ ಗೊತ್ತಾಗಲ್ಲ ನೋಡಿ. ತುಂಬಾ ಸ್ನ್ಯಾಕ್ಸು ಸ್ನ್ಯಾಕ್ಸು ಅಂತ ಕೇಳ್ತಾನೆ ಇರ್ತಾರೆ ನನ್ನ ಮನೇಲಿ ನನ್ನ ಮಕ್ಕಳು. ಅಂದರೆ ಮಾಡಿ ಮಾಡಿ ಅಭ್ಯಾಸ ಮಾಡಿಬಿಟ್ಟಿದ್ದೀನಲ್ವ, ಈ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ಇಲ್ಲ ಮ್ಯಾಗಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು ಇವತ್ತು. ಅದಕ್ಕೆ ಮನೇಲಿ ಹೇಗಿದ್ದರೂ ಆಲೂಗಡ್ಡೆ ಇತ್ತು, ಹಾಗೆ ಚಿರೋಟಿ ರವೆನೂ ಸಹ ಇತ್ತು, ಅದೆರಡನ್ನೂ ಹಾಕ್ಬಿಟ್ಟು ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಈ ಸ್ನ್ಯಾಕ್ಸ್ನ ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಎರಡು ಆಲೂಗಡ್ಡೆನ ನಾನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ಥರ ತುರ್ಕೋಬೇಕು. ಅದನ್ನೇನು ಬೇಯಿಸ್ಕೊಳ್ಳೋಂತಹ ಅಗತ್ಯತೆ ಏನಿರಲ್ಲ, ಹಾಗೆ ಹಸಿ ಹಾಕಿರುವಂತಹ ಆಲೂಗಡ್ಡೆನ ಈ ಥರ ತುರಿದಿಟ್ಕೊಳ್ಳಿ. ಹಾಗೆ ಇದು ಕಪ್ಪಗಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ನೀರನ್ನ ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಇನ್ನು ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ, ಜಾಸ್ತಿ ಏನು ಸೇರಿಸ್ಕೊಳ್ಳೋಂತಹ ಅಗತ್ಯತೆ ಏನಿರಲ್ಲ. ಇನ್ನು ಇದಕ್ಕೆ ಬರೀ ಜೀರಿಗೆನ ಸೇರಿಸ್ಕೋಬೇಕಾಗಿತ್ತು. ನಮ್ಮನೇಲಿ ನಮ್ಮಮ್ಮ ಜೀರಿಗೆ ಹಾಗೆ ಸಾಸಿವೆನ ಎರಡೂ ಒಟ್ಟಿಗೆ ಸೇರಿಸಿ ಇಟ್ಟಿರ್ತಾರೆ, ಹಾಗಾಗಿ ನಾನಿಲ್ಲಿ ಎರಡೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬರೀ ಜೀರಿಗೆ ಇದ್ದರೆ ಅದನ್ನು ಸೇರಿಸ್ಕೋಬೋದು ನೀವು. ಇನ್ನು ಅದಾದ ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರಿಬೇವು ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದೆರಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಅದಾದ ನಂತರ ಇದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಏನಾದರೂ ಬಿಳೆ ಎಳ್ಳಿದ್ರೆ ಬಿಳೆ ಎಳ್ಳೆನೂ ಸಹ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನೇನು ಸೇರಿಸೋದಕ್ಕೇನು ಹೋಗಲಿಲ್ಲ. ಇನ್ನು ಇಲ್ಲಿ ಒಂದು ದೊಡ್ಡ ಗ್ಲಾಸಲ್ಲಿ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾವೇನು ತುರಿದಿಟ್ಕೊಂಡಿದ್ವಿ ನೋಡಿ ಆಲೂಗಡ್ಡೆ, ಎರಡು ಆಲೂಗಡ್ಡೆ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಇದನ್ನು ಸೇರಿಸ್ಕೊಂಡು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ಳಿ. ಈ ಚಿಲ್ಲಿ ಫ್ಲೇಕ್ಸು ಸಹ ಇರಲಿಲ್ಲ. ನಾನೇನು ಮಾಡಿದೆ ಅಂದರೆ ಒಣಮೆಣ್ಸಿನ್ಕಾಯಿ ಇತ್ತಲ್ವ, ಅದನ್ನು ಈ ಥರ ತರಿತರಿಯಾಗಿ ಮಿಕ್ಸಿ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಅದನ್ನು ಸೇರಿಸ್ಕೊಂಡು ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಾದ ನಂತರ ಇದಕ್ಕೆ 1 ಕಪ್ ಆಗುವಷ್ಟು ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಿಮ್ಮ ಮನೆಯಲ್ಲಿ ಜಾಸ್ತಿ ಮಕ್ಕಳಿದ್ದಾರಾ ಅಥವಾ ಜಾಸ್ತಿ ಜನ ಇದ್ದಾರೆ ಅಂತ ಅಂದರೆ ಒಂದೆರಡು ಕಪ್ ಆಗುವಷ್ಟು ನೀವು ಸೇರಿಸ್ಕೋಬೋದು. ನಾನಿಲ್ಲಿ 1 ಕಪ್ಪು ಚಿರೋಟಿ ರವೆ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ಸಾಕಾಗುತ್ತೆ ಒಂದು ಟೈಮ್ ಸ್ನ್ಯಾಕ್ಸಿಗೆ. ಹಾಗೆ ನಮ್ಮ ಮನೇಲಿ ನಮ್ಮಪ್ಪ ಅಷ್ಟಾಗಿ ಇಷ್ಟಪಡಲ್ಲ, ನಮ್ಮಮ್ಮನ ಅಷ್ಟಾಗಿ ಇಷ್ಟಪಡಲ್ಲ ಈ ಥರದ ಸ್ನ್ಯಾಕ್ಸ್ಗಳನ್ನ. ಹಾಗಾಗಿ ಮಕ್ಕಳಿಗೆ ನನಗೆ ಆಗುವಷ್ಟು ಮಾತ್ರ ಇಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಚಿರೋಟಿ ರವೆನೆಲ್ಲ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗಂಟಾದರೂ ಏನು ಪರವಾಗಲ್ಲ, ಯಾಕಂದರೆ ನಾವು ಮತ್ತೆ ಇದನ್ನು ಉಂಡೆ ಕಟ್ಟೋದ್ರಿಂದ ಆವಾಗ ಗಂಟನ್ನ ನೀಟಾಗಿ ಒಡ್ಕೊಂಡು ಉಂಡೆನ ಕಟ್ಕೋಬೋದು. ಹಾಗಾಗಿ ಇನ್ನು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಇದನ್ನ ಕುದಿಯೋದಕ್ಕೆ ಬಿಡಿ. ಕುದ್ದಾದ ನಂತರ ಇದನ್ನು ಸ್ಟೋವ್ ಆಫ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕಾಗುತ್ತೆ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, ಈ ಥರ ಕಾಣಿಸುತ್ತೆ. ಒಂಚೂರು ಉಗುರು ಬೆಚ್ಚಗಿದ್ರೂ ಸಾಕಾಗುತ್ತೆ. ಇನ್ನು ಅದಾದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಈರುಳ್ಳಿನ ನಾವೇನು ನೀರಿಗೆ ಒಗ್ಗರಣೆ ಹಾಕ್ತೀವಲ್ವ, ಆ ಟೈಮಲ್ಲೂ ಸಹ ಸೇರಿಸ್ಕೋಬೋದು. ಅದರಲ್ಲಿ ಬೆಂದು ಬಿಟ್ಟರೆ ಅಷ್ಟಾಗಿ ಚೆನ್ನಾಗಿ ಇರೋದಿಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಹಸಿಯಾಗಿರುವಂತಹ ಈರುಳ್ಳಿನ ಇವಾಗ ಸೇರಿಸ್ಕೊತಿದ್ದೀನಿ. ಇನ್ನು ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದು ಒಂದು ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ತೆಳುವಾಯಿತು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನೀವು ಸಹ ಮಾಡುವಾಗ ಏನಾದರೂ ಈ ಥರ ರವೆದು ಬ್ಯಾಟರ್ ಏನಿದೆ ಅಲ್ವಾ, ಅದೊಂದು ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ಬರ್ತಾ ಇಲ್ಲ ಅನ್ನೋದಾದರೆ ಮಾತ್ರ ನೀವು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಇಲ್ಲ ಅಂದರೆ ಹಾಗೇನೂ ಸಹ ನೀವು ಉಂಡೆನ ಕಟ್ಕೋಬೋದು. ಇನ್ನು ಇಲ್ಲಿ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಕೈಗೆ ಈ ಥರ ಎಣ್ಣೆನ ಅಪ್ಲೈ ಮಾಡಿಕೊಂಡು ನಿಮಗೆ ಯಾವ ಥರ ಬೇಕು ಉಂಡೆಗಳು ಅಥವಾ ಯಾವ ಥರ ಶೇಪ್ ಬೇಕು ನೋಡಿ, ಆ ಥರ ನೀವು ಇಲ್ಲಿ ಶೇಪ್ನ ಮಾಡ್ಕೋಬೋದು. ನೀವು ಓವಲ್ ಶೇಪಲ್ಲಾದರೂ ಸಹ ಮಾಡ್ಕೋಬೋದು, ಇಲ್ಲ ಈ ಥರ ಸರ್ಕಲ್ ಶೇಪಲ್ಲಾದರೂ ನೀವು ಮಾಡ್ಕೋಬೋದು. ನಾನು ನೋಡಿ ಈ ಥರ ರೌಂಡ್ ಶೇಪಲ್ಲಿ ಮಾಡಿ ಇಟ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾದರೂ ಮಾಡ್ಕೊಳ್ಳಿ, ಇಲ್ಲ ದೊಡ್ಡ ದೊಡ್ಡದಾದರೂ ಮಾಡ್ಕೊಳ್ಳಿ. ನಾನು ಮೊದಲಿಗೆ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಮಾಡ್ಕೊಂಡೆ, ಆಮೇಲೆ ಅಂದ್ಕೊಂಡೆ ಮಕ್ಕಳಿದ್ದಾರೆ ಅಲ್ವಾ, ಒಂದೊಂದು ತಿಂದ ತಕ್ಷಣವೇ ಮತ್ತು ತಿನ್ನೋದಕ್ಕೆ ಶುರು ಮಾಡ್ತಾರೆ, ಹಾಗಾಗಿ ಚಿಕ್ಕ ಚಿಕ್ಕದೇ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಬ್ಯಾಚ್ ಏನಿತ್ತಲ್ವ ಅದೊಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಮಾಡಿಕೊಂಡು ಸೆಕೆಂಡ್ ಬ್ಯಾಚಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಅದೆಲ್ಲ ಮಾಡೋ ಅಷ್ಟರಲ್ಲಿ ಎಣ್ಣೆನೂ ಸಹ ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಸಹ ನೀಟಾಗಿ ಬಿಸಿಯಾಗಿದೆ. ಇನ್ನು ನಾವೇನು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ವ ಬಾಲ್ಸ್ನ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದೊಂದಾಗಿ ಬಾಲ್ಸ್ನ ಸೇರಿಸ್ಕೊಳ್ಳಿ. ಹಾಗೆ ಇದನ್ನು ಎಲ್ಲ ಬಾಲ್ಸ್ನ ನಾವು ಎಣ್ಣೆಗೆ ಹಾಕಿದ ನಂತರ ಲೋ ಫ್ಲೇಮ್ ಮಾಡಿಬಿಟ್ಟು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಕಿದ ತಕ್ಷಣವೇ ನಾವು ಅದಕ್ಕೆ ಸೌಟನ್ನ ಹಾಕೋದಕ್ಕೆ ಹೋಗ್ಬಾರ್ದು, ಯಾಕಂದರೆ ರವೆ ಹಾಕಿರ್ತೀವಲ್ವ, ಬೇಗನೆ ಬಾಯಿ ಬಿಡುವಂತಹ ಚಾನ್ಸಸ್ ಇರುತ್ತೆ. ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ಬಿಟ್ಬಿಟ್ಟು ಅದಾದ ನಂತರ ಈ ಥರ ನಾವು ಅದನ್ನು ಟರ್ನ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಮೇಲ್ಗಡೆ ಕಲರೆಲ್ಲ ಚೇಂಜ್ ಆಗೋದಕ್ಕೆ ಶುರುವಾಯಿತು. ಒಂದು 5ರಿಂದ 10 ನಿಮಿಷ ಸಾಕಾಗುತ್ತೆ ಇದನ್ನು ಫ್ರೈ ಮಾಡೋದಕ್ಕೆ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡ ಬಾಣಲೆನೇ ತೊಗೊಂಡಿದ್ದೀನಿ. ಅಂದರೆ ಒಂದು ಸರಿಗೆ ಒಂದು 10 ಒಂದು 15 ಬಾಲ್ಸ್ನ ಹಾಕ್ಕೊಂಡ್ಬಿಟ್ರೆ ಬೇಗ ಬೇಗನೆ ಫ್ರೈ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ಇವತ್ತು ದೊಡ್ಡ ಬಾಣಲೆನೇ ತೊಗೊಂಡು ನಾನು ಈ ಥರ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಇನ್ನು ಇಲ್ಲಿ ಎಲ್ಲ ಬಾಲ್ಸು ಸಹ ನೀಟಾಗಿ ಡೀಪ್ ಫ್ರೈ ಆದ ನಂತರ ಟೋಟಲಿ ಕಲರ್ ಚೇಂಜ್ ಆಗಿಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಹೇಳ್ಬಿಟ್ಟು.
ಇದ್ರದ್ದು ನಾವು ಹಸಿ ಈರುಳ್ಳಿ ಹಾಕಿರ್ತೀವಲ್ವ, ಅದು ಈ ಥರ ಡೀಪ್ ಫ್ರೈ ಮಾಡಿದ ಮೇಲೆ ಅದು ಪೂರ್ತಿಯಾಗಿ ಸೀದೋಗಿರುತ್ತಲ್ವ, ಅದ್ರದ್ದು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಪಕೋಡ ಮಾಡ್ತಾಯಿದ್ದೀವಿ ಏನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇನ್ನು ಎಲ್ಲ ನಾನು ಬಾಲ್ಸ್ನ ತೆಗೆದುಬಿಟ್ಟು ಮತ್ತೆ ಒಂದು ಬ್ಯಾಚ್ ಏನಿತ್ತಲ್ವ ಅದನ್ನು ಮತ್ತೆ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡಿ ಇಟ್ಟಿದ್ದೀನಿ, ಯಾವ ಥರ ಕಾಣ್ತಾಯಿದೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೆ ಮಾತ್ರ ಸೂಪರ್ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಏನಂದರೆ ನಮ್ಮಮ್ಮ ತಿನ್ನಲ್ಲ ತಿನ್ನಲ್ಲ ಅಂತಂದರು. ನಾನು ಒಂದನ್ನು ಟೇಸ್ಟ್ ಮಾಡಮ್ಮ ಅಂತಂದೆ. ನಮ್ಮಮ್ಮ ಸೂಪರಾಗಿ ಆಗಿದ್ದಾವಲ್ಲ, ಏನು ಹಾಕಿ ಮಾಡಿದೀಯ, ಕಡಲೆ ಹಿಟ್ಟು ಹಾಕಿದೆ ಇದಕ್ಕೆ ಅಂತ ಕೇಳಿದರು. ನಾನು ಕಡಲೆ ಹಿಟ್ಟು ಅದೇನೂ ಹಾಕಿಲ್ಲ, ಆಲೂಗಡ್ಡೆ ಹಾಗೆ ರವೆಯಿಂದ ಮಾಡಿರೋದು ಅಂತಂದೆ. ಚೆನ್ನಾಗಿ ಮಾಡಿದೀಯ ನೋಡು ಅಂತ ಕೇಳ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳೆಲ್ಲ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ದಾರೆ. ಹಾಗೆ ನಮ್ಮಮ್ಮನವ್ರ ಜೊತೆ ಕೂತ್ಕೊಂಡು ತಿಂತಾಯಿದ್ರು. ಸೂಪರ್ ಟೇಸ್ಟಿಯಾಗಿದೆ ಅಂತ ಹೇಳ್ತಾಯಿದ್ರು ಮಕ್ಕಳಿಲ್ಲಿ. ನೀವು ಸಹ ಒಂದೇ ಥರ ಸ್ನ್ಯಾಕ್ಸ್ನ ಮಾಡಿ ಬೇಜಾರಾದಾಗ ಈ ಥರ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ಸ್ನ್ಯಾಕ್ಸ್ನ ಮನೇಲಿ ಮಾಡ್ಕೋಬೋದು. ಹಾಗೆ ಇವಳು ನಮ್ಮ ಅಣ್ಣನ ಮಗಳು, ಇವಳು ಸಹ ಬಂದಿದ್ಲು. ಬಂದು ಎಷ್ಟು ಮಾತಾಡ್ತಾಳೆ ಅಂದರೆ ಮಾತು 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 ಮಾತು. ಇವಾಗಿನ ಮಕ್ಕಳೇ ಹಾಗೇನೋ ಅಂತ ಹೇಳ್ತೀನಿ ನಾನು, ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಹಾಗೆ ಇವಾಗಿನ ಮಕ್ಕಳಿಗೆ ಮಾತುಗಳನ್ನ ಕಲಿಸ್ಲೇಬೇಕು ಅಂತ ಏನಿಲ್ಲ. ಇವಾಗಿನ ಟೆಕ್ನಾಲಜಿ ಅನ್ನೋದು ತುಂಬಾ ಮುಂದೆ ಹೊರಟ್ಬಿಟ್ಟಿದೆ ಅಲ್ವಾ. ಆ ಮಕ್ಕಳು ನಾವು ಮಾತಾಡೋದನ್ನು ಸಹ ನೋಡಿ ಕಲಿತಾರೆ. ಹಾಗೆ ಇವಾಗಂತೂ ಮೊಬೈಲು ಹಾಗೆ ಟಿವಿಗಳಿರೋದ್ರಿಂದ ಬೇಗನೆ ಮಾತುಗಳನ್ನ ಕಲಿತ್ಬಿಡ್ತಾರೆ. ಅದರಲ್ಲಿ ಯಾವ ಥರ ಇರುತ್ತೆ ನೋಡಿ, ಅದೇ ಥರ ಅವರು ಸಹ ಆ್ಯಕ್ಟಿಂಗ್ ಮಾಡೋದಕ್ಕೂ ಸಹ ಶುರು ಮಾಡಿಬಿಡ್ತಾರೆ. ಇಲ್ಲಿ ಇವತ್ತು ನಾನು ಟೀ ಮಾಡ್ತಾಯಿದ್ದೆ. ಟೀ ಮಾಡೋವಂತಹ ಸಮಯಕ್ಕೆ ಬಂದಳು ಅತ್ತೆ, ನನಗೂ ಟೀ ಹಾಕ್ಕೊಡು ಅಂತ ಹೇಳಿದ್ರು. ನಾನು ಟೀ ಕುಡಿಬೇಡ, ಟೀನ ಕುಡಿದ್ರೆ ಮುದುಕಿ ಆಗ್ತೀಯ ನೋಡು ಅಂತಂದರೆ, ನಾನು ಟೀ ಕುಡಿತಾ ಇದ್ದೆ, ನೀನು ಮುದುಕಿ ಆಗ್ತೀಯ, ನೀನು ಕುಡಿಬೇಡ ಅಂತ ಹೇಳ್ತಾ ಇದ್ಲು. ನಮ್ಮಮ್ಮ ಅವಳಿಗೆ ಸಪೋರ್ಟ್ ಮಾಡಿ ಈ ಥರ ಹೇಳ್ಕೊಡು ಅಂತ ಹೇಳಿ ಹೇಳ್ತಾಯಿದ್ರು. ಇವಾಗಿನ ಮಕ್ಕಳು ಹೀಗೆ ಅಲ್ವಾ. ಹಾಗೆ ಈ ಥರ ಮಕ್ಕಳಿದ್ರೆ ಮನೆಯಲ್ಲಿ ಬೇಜಾರು ಅನ್ನೋದೇ ಇರೋದಿಲ್ಲ ಅಲ್ವಾ. ಎಂಥದೇ ಬೇಜಾರಿದ್ರೂ ಈ ಥರ ಮಾತಾಡೋರಿದ್ದರೆ ಮಕ್ಕಳು ಬೇಜಾರೆಲ್ಲ ಹೋಗ್ಬಿಡುತ್ತೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.